ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Prabha News. ವಿಶ್ವ ಹುಲಿಗಳ ದಿನಾಚರಣೆ ಪ್ರಯುಕ್ತ ಶಿರಾ ನಗರದ ಐಬಿ ವೃತ್ತದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹುಲಿಗಳ ಮಹತ್ವವನ್ನು, ಹುಲಿ ಸಂರಕ್ಷಣೆ ಏಕೆ ಬೇಕು ಎಂಬುವ ವಿಚಾರವಾಗಿ ಅರಿವಿನ ಕಾರ್ಯಕ್ರಮವನ್ನು ವಾರಂಗಲ್ ಫೌಂಡೇಶನ್ ಹಾಗೂ ಟಿಎಂಸಿಸಿ ಫೌಂಡೇಶನ್ ಇವರುಗಳ ಸಹಯೋಗದಲ್ಲಿ ಏರ್ಪಡಿಸಲಾಗಿತ್ತು. 2010ರ ರಷ್ಯಾದ ಸೆಂಟ್ ಪೀಟರ್ಸ್ ಬರ್ಗ್ನಲ್ಲಿ ನಡೆದ ಸಮ್ಮೇಳನದಲ್ಲಿ ಜುಲೈ 29ರಂದು ವಿಶ್ವ ಹುಲಿ ದಿನಾಚರಣೆ ಆಚರಿಸಲು ನಿರ್ಧರಿಸಲಾಯಿತು. ನಮ್ಮ ಪರಿಸರವನ್ನು ಸಮತೋಲನವಾಗಿಡಲು ಸಸ್ಯಾಹಾರಿ ಪ್ರಾಣಿ ಮತ್ತು ಮಾಂಸಾಹಾರಿ ಪ್ರಾಣಿಗಳನ್ನು ಸಮತೋಲನವಾಗಿ ಇಡಲು ಹುಲಿಗಳ ಅವಶ್ಯಕತೆ ಅತಿ ಮುಖ್ಯ ಹಾಗೂ ನೀರಿಗೂ ಮತ್ತು ಹುಲಿಗಳಿಗೂ ಇರುವ ಸಂಬಂಧ ಬಗ್ಗೆ ಚಿತ್ರ ಸಹಿತ ವಿವರವಾಗಿ ತಿಳಿಸಲಾಯಿತು. ಹುಲಿಗಳಿದ್ದರೆ ನಮಗೆ ಕುಡಿಯುವ ನೀರು ಸಿಗುತ್ತದೆ ಎಂಬ ಮಹತ್ವದ ವಿಚಾರವನ್ನು, ಹುಲಿಗಳಿದ್ದರೆ ಕಾಡು ಚೆನ್ನಾಗಿರುತ್ತದೆ, ಇತರ ವಿವಿಧ ದೇಶಗಳಲ್ಲಿ ಇರುವ ಹುಲಿಗಳ ಜಾತಿಗಳನ್ನು ತಿಳಿಸಲಾಯಿತು ಎಂಬ ವನ್ಯಜೀವಿ ವಿಚಾರಕರ್ತ ಹಾಗೂ ಉರಗ ಸಂರಕ್ಷಕ ಸಿರಿಪ್ರಸಾದ್ ತಿಳಿಸಿಕೊಟ್ಟರು.
ಸ್ಪೀಶೀಸ್ ಅಂತೀವಿ, ಕಾಡಿನ ಛತ್ರಿ. ಅದಕ್ಕೆ ಹೇಳಿದ್ದು ಇವತ್ತಿನ ಸೆಷನ್ ನಿಮಗೆ ಬಹಳ ವಿಶೇಷವಾಗಿರುತ್ತೆ. ಹುಲಿಗಳ ಬಗ್ಗೆ ನೀವು ಕೇಳಬೇಕು ಅಂದ್ರೆ ಬರ್ಕೊಳ್ಳಿ. ಮೂರನೇದು, ಕಟ್ಟಿರೋ ಜಾಗಕ್ಕೆ ದಾರವನ್ನ ಬಿಗಿಯಾಗಿ ಕಟ್ಟೋದು. ಇದು ಕೂಡ ತಪ್ಪು ಕೆಲಸ. ದಾರವನ್ನ ಬಿಗಿಯಾಗಿ ಕಟ್ಟಬಾರ್ದು. ಯಾಕೆ ಕಟ್ಟಬಾರ್ದು? ಹಿಂಗ್ ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ಇದು ರಕ್ತ ಆಡೋದಿಲ್ಲ. ರಕ್ತ ಆಡ್ಲಿಲ್ಲ ಅಂದ್ರೆ ಇದು ಊತ ಬರುತ್ತೆ. ಊತ ಬಂದಾಗ ಈ ಜಾಗದಲ್ಲಿರುವಂತಹ ರಕ್ತನಾಳಗಳು, ಪ್ಲೇಟ್ಲೆಟ್ಸ್, RBC, WBC, serum ಎಲ್ಲ ಏನ್ ಕೊಡುತ್ತೆ ಅಂದ್ರೆ, ತನ್ನ ಉಸಿರನ್ನ ಎಳೆದು ಬಿಡೋದು ಮಾಡುತ್ತೆ. ಅಂದ್ರೆ ತನ್ನ ಎದುರಿಗೆ ಇರುವವರು ತನ್ನನ್ನ ನೋಡಿ ಹೆದರಿಕೊಳ್ಳಲಿ, ತನ್ನ ಜೀವ ಉಳಿಸ್ಕೊಳ್ಳೋದಿಕ್ಕೆ, ಅಂದ್ರೆ ಸೆಲ್ಫ್ ಡಿಫೆನ್ಸ್, ತನ್ನನ್ನ ತಾನು ಕಾಪಾಡ್ಕೊಳ್ಳಿಕ್ಕೆ ಈ ರೀತಿಯಾಗಿ ಹೆದರಿಸುತ್ತೆ. ಗೊತ್ತಾಯ್ತಾ? ತನ್ನ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಅದು ಪ್ರಯತ್ನ ಮಾಡ್ತಾ ಇದೆ. ನಿಮ್ಮನ್ನ ಕಡಿಬೇಕು ಅಂತ ಅಲ್ಲ, ಅಥವಾ ನಿಮ್ಮನ್ನ ಕಚ್ಚಬೇಕು ಅಂತ ಅಲ್ಲ. ತನ್ನ ಪ್ರತಿ 4 ವರ್ಷಕ್ಕೆ ಒಮ್ಮೆ ಬರ್ಕೊಳ್ರ, ಹುಲಿಗಳ ಗಣತಿಯನ್ನ ಪ್ರತಿ 4 ವರ್ಷಕ್ಕೆ ಒಮ್ಮೆ ಮಾಡ್ತಾರೆ. ಇಡೀ ಪ್ರಪಂಚದಲ್ಲಿ ಹುಲಿಗಳ ಸಂಖ್ಯೆ ನಶಿಸಿ ಹೋದ್ರೆ ಹವಾಮಾನ ವೈಪರೀತ್ಯ ಹೆಚ್ಚಾಗುತ್ತೆ. ಅಂದ್ರೆ ಅತಿ ಹೆಚ್ಚಾಗಿ ಬಿಸಿಲಾಗುತ್ತೆ, ಅತಿ ಹೆಚ್ಚಾಗಿ
ಹಾವು ಹಾಲು ಕುಡಿಯಲ್ಲ. ಯಾಕೆ ಹಾಲು ಕುಡಿಯಲ್ಲ ಅಂದ್ರೆ, ಯಾವ ಪ್ರಾಣಿಗೆ ಹಾಲನ್ನ ಉತ್ಪಾದನೆ ಮಾಡಿ ತನ್ನ ಮರಿಗಳಿಗೆ ಉಣಿಸುವ ಶಕ್ತಿ ಇಲ್ಲವೋ ಅಂತ ಪ್ರಾಣಿಗೆ ಹಾಲನ್ನ ಜೀರ್ಣಿಸಿಕೊಳ್ಳುವ ಶಕ್ತಿಯೂ ಕೂಡ ಇಲ್ಲ.
So snakes never drink milk. ಹಾವುಗಳು ಹಾಲನ್ನ ಕುಡಿಯಲ್ಲ, ಆಯ್ತಾ? ಫಸ್ಟ್. ಎರಡನೇದು ವೆರಿ ಇಂಪಾರ್ಟೆಂಟ್, ಸಾಕಷ್ಟು ಮಿತ್ಸ್ ಇದೆ, ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ. ನಮ್ಮ ದೇಶದಲ್ಲಿ ಇರುವಂತಹ ಹಾವಿನ ಜಾತಿಗಳು ಅಥವಾ ಹಾವಿನ
ಸೊ ಇದು ಸಾಮಾನ್ಯವಾಗಿ ಕಟ್ಟು ಹಾವು ಅಂತ ಹೇಳ್ತೀವಿ. ಭಾರತ ದೇಶದ ಅತ್ಯಂತ ಪ್ರಮುಖ 4 ಹಾವುಗಳಲ್ಲಿ ಒಂದು ಕಟ್ಟು ಹಾವು ಅಂತ, ಸೈಲೆಂಟ್ ಕಿಲ್ಲರ್ ಅಂತೀವಿ. ಈ 3 ಹಾವು ಕಚ್ಚಿದ್ರೆ, ನಾಗರಾವು, ಕೊಳಂಬಣ್ಣ, ಗರ್ಗಸಮಣ್ಣ ಕಚ್ಚಿದ್ರೆ ನೋವು, ಉರಿ ಎಲ್ಲ ಆಗುತ್ತೆ. ಆದ್ರೆ ಈ ಹಾವು ಕಚ್ಚಿದ್ರೆ ಯಾವುದೇ ರೀತಿಯ ನೋವು ಆಗಲ್ಲ. ರಾತ್ರಿ ವೇಳೆ ಹೊರಗಡೆ ಮಲಗಿರ್ತಾರೆ, ಅವರಿಗೆ ಕಡಿದು ಹೋಗಿರುತ್ತೆ, ಬೆಳಗ್ಗೆ ಅಷ್ಟೊತ್ತಿಗೆ ಅವ್ರ ಜೀವನ ಉಳಿದಿರಲ್ಲ. ಸೊ ಇದೇ ಹಾವು ಕಾರಣ. ಇದು ರಾತ್ರಿ ಹೊತ್ತು ಸಾಮಾನ್ಯವಾಗಿ ಚಿಕ್ಕ ಪುಟ್ಟ ಹಾವುಗಳನ್ನ, ಆಮೇಲೆ ಇಲಿಗಳನ್ನ, ಕಪ್ಪೆಗಳನ್ನ, ವಿಷಕಾರಿ ಹಾವುಗಳಲ್ಲಿ ಒಂದು. ಸೊ ಈ ಹಾವುಗಳು ಹಗಲಲ್ಲೂ ಓಡಾಡುತ್ತೆ, ರಾತ್ರಿ ಹೊತ್ತು ಓಡಾಡುತ್ತೆ. ತನಗೆ ಭಯ ಉಂಟಾದಾಗ ತನ್ನ ಮುಂದೆ ಇರೋರನ್ನ ಹೆದರಿಸಲಿಕ್ಕೆ ಹೆಡೆಯನ್ನ ಹೀಗೆ ಎತ್ತಿ ಉಸಿರನ್ನ ಬಿಡುತ್ತೆ. ಉಸಿರು ಎಳ್ಕೊಳ್ಳೋದು, ಉಸಿರು ಬಿಡೋದು ಮಾಡುತ್ತೆ. ಸೊ ಇದು ವಿಷಪೂರಿತ ಒಳಗಾದಂತ ವ್ಯಕ್ತಿಗೆ ಮದ್ದು ಸಿಗೋದು. ಇನ್ನೊಂದು ಹಾವಿನ ಮದ್ದು ವಿಷ ಇದೆಯಲ್ಲ, ಅದು ಪ್ರೋಟೀನ್ ಅಂತ ಹೇಳ್ತೀವಿ. ಪ್ರೋಟೀನ್ ಅಂತ ಏನಕ್ಕೆ ಹೇಳ್ತೀವಿ? ತನ್ನ ಆಹಾರದ ಮೇಲೆ ಹಾಕಿ ಆಹಾರವನ್ನು ತಿಂದು ತನ್ನ ಜೀವನ ನಡೆಸುತ್ತೆ. ಹಾವಿನ venom is nothing but a protein. ಅದನ್ನ ನೀವು ಅತ್ಯಂತ ನಿಮ್ಮ ಜೀವ ಉಳಿಸುವಂತ ಕ್ಯಾನ್ಸರ್, ಟ್ಯೂಮರ್, ಯಾವುದೇ ಪ್ರಾಣಿಗಳು ಆದ್ರೂ ಅಂತ ಕಾಯಿಲೆಗಳಾದ್ರೂ ಅದರ ಜೀವ ಉಳಿಸಕ್ಕೆ ಔಷಧಿ ಮಾಡ್ತಾರಲ್ಲ, ಈ ಔಷಧಿಯಿಂದನೇ ಮಾಡೋದು, ಆಂಟಿ ಸ್ನೇಕ್ ವೆನಮ್ ಇಂದ. ಸೊ ಇಷ್ಟೆಲ್ಲ ನಿಮ್ಗೆ ಹೇಳಿದೀವಲ್ವಾ, ಅದು ವೆಹಿಕಲ್ ಅಲ್ಲಿ ಅವ್ರನ್ನ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಅವರ ಜೀವ ಉಳಿಯುತ್ತೆ. ಸೊ ಇದು ನಮ್ಮ ಪರಿಸರದ ಆಹಾರ ಸರಪಳಿ ಆಗ್ಲೇ ಹೇಳ್ದೆ. ಸೊ ಫಸ್ಟ್ ಪ್ರೊಡ್ಯೂಸರ್, ಆಮೇಲೆ grasshopper, secondary consumer, tertiary consumer, final consumer, ಕೊನೆ ಡಿಕಂಪೋಸರ್. ಇದ್ರಲ್ಲಿ ಮನುಷ್ಯ ಇಲ್ಲ. ಸೊ ಎಲ್ಲಲ್ಲಿ ನೋಡಿ, ಮೊದಲು ಈಗ ಹೊಲ ಇತ್ತು, ಇವಾಗ ಮನೆಗಳಾಗಿದೆ. ಸೊ ಏನೇನ್ ಹಾವಿನ ಬಗ್ಗೆ ಮಿತ್ಸ್ ಸ್ವಲ್ಪ ಮಾತಾಡೋಣ. ಆಗ ಯಾರೋ ಹೇಳ್ದ. ಸೊ ನಾಗರ ಪಂಚಮಿ ದಿನ ಎಲ್ಲ ಹೋಗಿ ನಾಗಪ್ಪಂಗೆ ಹುತ್ತಕ್ಕೆ ಹೋಗಿ ಹಾಲು ಬಂದ್ರ? ಎಷ್ಟ್ ಜನ ಆ ಹುತ್ತಕ್ಕೆ ಹಾಲಾಕ್ ಬಂದಿದ್ರ? ಕೈ ಎತ್ತಿ ಹುತ್ತಕ್ಕೆ ಹಾಲಾಕ್ದವ್ರು ಸಾಯಂಕಾಲ ಆಗ್ತೀರಾ? ಒಂದ್ ತಿಳ್ಕೊಳ್ಳಿ, ಹುತ್ತದಲ್ಲಿ ಕೇಳಿಸ್ಕೊಳ್ಳಿ, ಹುತ್ತದಲ್ಲಿ ಹಾವುಗಳು ವಾಸ ಮಾಡೋದೇ ಇಲ್ಲ. ಹುತ್ತವನ್ನ ಕಟ್ಟೋದು ಗೆದ್ದೊಳ. ಸೊ ಹಾವು ಹುತ್ತದಲ್ಲಿರುತ್ತಾ? ಹುತ್ತದಲ್ಲಿ ಹಾವು ಹೋಗುತ್ತೆ. ಏನಕ್ಕೆ ಹೋಗುತ್ತೆ? ಆಹಾರ ಹುಡ್ಕೊಂಡು ಹೋಗುತ್ತೆ. ಯಾವ್ದೋ ಕಪ್ಪೇನೋ ಇಲಿನೋ ತಿನ್ನಕ್ಕೆ, ಓದಿಕೆ ಅಂತ ತಿನ್ನಕ್ಕೆ. ಹಾವುಗಳಿಗೆ 3 ಅಡಿ ಹತ್ರದಿಂದ ಹೋದ್ರೆ ಮಾತ್ರನೇ ಕಣ್ ಕಾಣೋದು. ಅದಕ್ಕಿಂತ ನೀವು ಒಂದು 10 ಅಡಿ ದೂರದಲ್ಲಿದ್ರೆ ಹಾವು ನಿಮ್ಗೂ ಸಂಬಂಧನೇ ಇಲ್ಲ, ಕಣ್ಣೇ ಕಾಣಿಸಲ್ಲ. ಪುಂಗಿ ಆಡ್ಸೋರು ನೋಡಿದ್ರ ಮೊದಲ ಹಿಂಗ್ ಹಿಡ್ಕೊಂಡು ಹಿಂಗ್ ಕೈ ಅಂತ ಹಾಕ್ತಾರೆ, ಎದುರುಗಡೆ ಹಾವು ಅವ್ರನ್ನ ಆಡಿಸ್ತಾ ಇರ್ತಾರೆ ಅಲ್ವಾ? ಈಗ ನಿಮ್ ಕೈ ಹತ್ರ ಕಣ್ಣತ್ರ ಹಿಂಗ್ ಕೈ ತಗೊಂಡು ಹಿಂಗಲ್ಲಿ ಕಾಣುತ್ತಾ ನಿಮ್ಗೆ? ಏನ್ ಕಾಣುತ್ತೆ? ಒಂದ್ ನೆರಳಿನ ಆಕೃತಿ ಮಾತ್ರ ತಾನೇ ಕಾಣೋದು.
ಸೊ ಹಾಗೆ ನೀವು ಹಾವುಗಳಿಗೆ ಹತ್ರ ಹೋದಾಗ ಕಾಣೋದು, ಆಯ್ತಾ? ಸೊ ಇದನ್ನ ಈ ಸ್ನೇಕ್ ಟ್ರಾಫಿಕಿಂಗ್ ಅಂತೀವಿ ಅಥವಾ ಪೋಚಿಂಗ್ ಅಥವಾ ಮಿಸ್ ಹ್ಯಾಂಡ್ಲಿಂಗ್ ಇಲ್ಲಿಗಲ್ ಬಿಸ್ನೆಸ್ ಅಂತ ಹೇಳ್ತೀವಿ. ಆ ತರ ಮಾಡಿದವ್ರಿಗೆ ಹಾವು ಒಳಗೆ ಯಾರು ಸಾಯಿಸ್ತಾರೋ ಅವ್ರಿಗೆಲ್ಲರಿಗೂ ಇಲ್ಲಿ ನೋಡಿ ಜೈಲು ಕರ್ಕೊಂಡೋಗಿ ಕೂರಿಸ್ತೀವಿ. ಸೊ ಹಾವು ಕಡಿತಕ್ಕೊಳಗಾದಂತ ವ್ಯಕ್ತಿಗೆ ಈ ರೀತಿ ಆಗುತ್ತೆ. ಸೊ ಅದಕ್ಕೆ ಚಿಕಿತ್ಸೆ ಫಸ್ಟ್ ಇಮಿಡಿಯೇಟ್ ಆಗಿ ಹೋಗಿ ಹಾಸ್ಪಿಟಲ್ ಹೋಗಿ ತಗೊಳ್ಳಿಲ್ಲ ಅಂದ್ರೆ ಈ ತರದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಮೊದಲು ಕಡಿದಂತ ಜಾಗ ಊದುತ್ತೆ, ಆಮೇಲೆ ನೋವಾಗುತ್ತೆ, ಕೊಳೆಯಕ್ ಸ್ಟಾರ್ಟ್ ಆಗುತ್ತೆ, ಕೊನೆಗೆ ಕಣ್ಣೆಲ್ಲ ಮಂಜ್ ಮಂಜಾಗುತ್ತೆ. ಸೊ ಇದಿಷ್ಟು ನೀವು ಮಾಡ್ಲಿಲ್ಲ ಅಂದ್ರೆ ಈಗ ಹಾವು ಕಡ್ದಾಗ ಏನ್ ಮಾಡ್ಬೇಕು? ಇಮಿಡಿಯೇಟ್ ಒಂದು ಯಾವ್ದಾದ್ರು ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗ್ತೀರಾ? ಸ್ವಾಮೀಜಿ ಹಾವಿಂದ ವಿಷ ತೆಗಿತಾರ? ಬಾಯಿಂದ ತೆಗಿಯಕ್ಕಾಗಲ್ಲ. ಎರಡನೇದು ಬಾಯಿನ ಸೆಂಟ್ ಪೀಟರ್ಸ್ಬರ್ಗ್ 2010 ರಷ್ಯಾದ ಸೆಂಟ್ ಪೀಟರ್ಸ್ಬರ್ಗ್ ನಲ್ಲಿ ನಡೆದ ವಿಶ್ವ ಪರಿಸರ ಮತ್ತು ವನ್ಯಜೀವಿ ಸಂರಕ್ಷಣೆಯ ಏನ್ ಮೀಟಿಂಗ್ ಒಕ್ಕೂಟಗಳು ಸೇರುತ್ತೆ, ಆ ಒಕ್ಕೂಟದಲ್ಲಿ 2010 ಸೆಂಟ್ ಪೀಟರ್ಸ್ಬರ್ಗ್, ರಷ್ಯಾದ ಸೆಂಟ್ ಪೀಟರ್ಸ್ಬರ್ಗ್ ಅನ್ನೋ ಜಾಗದಲ್ಲಿ ಏನು ವನ್ಯಜೀವಿಗಳ ಸಂಘಟನೆ ಅಥವಾ ಸಮ್ಮೇಳನ ಅವರುಗಳು ಸೇರಿ ಒಂದು ತೀರ್ಮಾನವನ್ನ ಮಾಡ್ತಾರೆ. ಯಾವ ತೀರ್ಮಾನ? ಜುಲೈ 29ಕ್ಕೆ, ಪ್ರತಿ ವರ್ಷ ಜುಲೈ 29ಕ್ಕೆ ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆ ಅಂತ ಹೇಳಿ ಘೋಷಣೆ ಮಾಡ್ತಾರೆ. 2010ರಲ್ಲಿ ರಷ್ಯಾದ ಸೆಂಟ್ ಪೀಟರ್ಸ್ಬರ್ಗ್ ನಲ್ಲಿ ನಡೆದ ವಿಶ್ವ ಸಮ್ಮೇಳನ, ವನ್ಯಜೀವಿ ಸಂರಕ್ಷಕರ ಮತ್ತು ವನ್ಯಜೀವಿ ಕಾಳಜಿ ವಹಿಸಿದಂತವರ ಸಮ್ಮೇಳನದಲ್ಲಿ ಈ ತೀರ್ಮಾನವನ್ನು ತಗೊಂಡ್ರು. ಏನಂತ? ಜುಲೈ 29 ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆ. ಎಲ್ಲಾ ಕಡೆ ಹಗಲೊತ್ತು ರಾತ್ರಿ ಹೊತ್ತು ಎರಡೂ ಟೈಮ್ ಓಡಾಡುತ್ತೆ. ಎಲ್ಲೆಲ್ಲಿ ಓಡಾಡುತ್ತೆ? ಇಲಿ ಬಿಲೆಗಳು ಎಲ್ಲೆಲ್ಲಿದ್ದಾವೆ ಅಲ್ಲೆಲ್ಲ ಬರುತ್ತೆ. ಎಲ್ಲೆಲ್ಲಿ ಹೊಲಗಳಿದೆ ಅಲ್ಲೆಲ್ಲ ಇರುತ್ತೆ. ಯಾವ ಜಾಗದಲ್ಲಿ ಅದು ಓಡಾಡೋ ಜಾಗದಲ್ಲಿ ಮನೆ ಕಟ್ಟಿದ್ದಾರೆ ಅಲ್ಲೆಲ್ಲ ಬರುತ್ತೆ. ಇನ್ನ ಇದು ವಿಷಪೂರಿತವಾದಂತಹ ಹಾವು, ಇದು ಕಡಿದ್ರೆ ಮನುಷ್ಯರು ಸಾಯುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸರಿಯಾದ ಸಮಯಕ್ಕೆ ಚಿಕಿತ್ಸೆ ತಗೊಂಡಿಲ್ಲ ಅಂದ್ರೆ ಹಾವು ಕಡಿದಾಗ ಮನುಷ್ಯರು ಸಾಯ್ತಾರೆ. ಹಾವು ಕಡಿದಾಗ ಮೊದಲ ಚಿಕಿತ್ಸೆ ಏನು ಅಂದ್ರೆ ಆ ಸಮಯ ವ್ಯರ್ಥ ಮಾಡದೆ ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಎರಡನೇದು, ಸೊ ಇದು ಕೊಳಕಮಂಡಲ ಅಂತ ರಸಲ್ಸ್ ವೈಪರ್ ಅಂತೀವಿ. ಸೊ ಇದು ಕೂಡ ಭಾರತ ದೇಶದ ಅತ್ಯಂತ ಪ್ರಮುಖ 4 ವಿಷಕಾರಿ ಹಾವುಗಳಲ್ಲಿ ಒಂದು. ಸೊ ಇದು ರಾತ್ರಿ ಹೊತ್ತು ಅತಿ ಹೆಚ್ಚಾಗಿ ಓಡಾಡುತ್ತೆ. ಎಲ್ಲೆಲ್ಲಿರುತ್ತೆ? ಹೊಲಗಳಲ್ಲಿರುತ್ತೆ, ಬುಷಸ್ ಬೇಲಿಗಳ ಸಂಧಿ ಇರುತ್ತೆ, ಇಲಿ ಬೀಲಗಳು ಎಲ್ಲಿರುತ್ತೆ ಅಲ್ಲಿರುತ್ತೆ, ಬಂಡೆ ಹತ್ರ ಇರುತ್ತೆ, ಕಲ್ಲುಗಳಲ್ಲಿ ಸೇರ್ಕೊಳ್ಳುತ್ತೆ, ಇಟ್ಟಿಗೆಗಳಲ್ಲಿ ಸೇರ್ಕೊಳ್ಳುತ್ತೆ. ಏನ್ ತಿನ್ನುತ್ತೆ? ಇಲಿಗಳನ್ನ, ಬೇರೆ ಹಾವುಗಳನ್ನ ಎಲ್ಲ ತಿನ್ನುತ್ತೆ.
ಬೇರೆ ಹಾವುಗಳು, ನಾಗರ ಹಾವುಗಳು ಮೊಟ್ಟೆ ಇಟ್ರೆ ಇದು ಮೊಟ್ಟೆ ಇಡಲ್ಲ, ನೇರವಾಗಿ ಮರಿಗಳನ್ನ ಹಾಕುತ್ತೆ. ನೆಕ್ಸ್ಟ್, ಸೊ ಇದು ಗರಗಸ ಮಂಡಲ ಅಂತ ಸಾಸ್ಕೇಲ್ಡ್ ವೈಪರ್ ಅಂತೀವಿ. ಎಲ್ಲೆಲ್ಲಿ ಹುಲ್ಲುಗಾವಲು ಬಂಡೆ ಇರುತ್ತೆ, ಆ ಬಂಡೆ ಜಾಗದಲ್ಲಿ ಸಿಗುತ್ತೆ. ರಾತ್ರಿ ವೇಳೆ ಹೆಚ್ಚಾಗಿ ಓಡಾಡುತ್ತೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.